ಇದು ಕಂಚಿಗೆ ಯಾರು ಪೇಂಟ್ ಕೊಡ್ತಾರಲ್ಲ, ಫೈಬರ್ ಲೇಪನ. ಈಗ ಇದು ಈಗ ಸಹ ಅಲ್ಲಿ ಲೈವ್ ಉಂಟು. ಇದು ನಾನು ಉದ್ದೇಶ ಕೇಳುವುದಲ್ಲ, ಇದು ಅಲ್ಲಿ ಲೈವ್ ಉಂಟು. ನಾವು ಬೇಕಾದ್ರೆ ನೀವೆಲ್ಲ ಬರುವುದಾದ್ರೆ ಹೇಳಿ, ನಾವು ಕೋರ್ಟಿನ ಪರ್ಮಿಷನ್ ಎಲ್ಲ. ಪರಶುರಾಮ ಥೀಮ್ ಪಾರ್ಕಿನ ವಿಚಾರದಲ್ಲಿ ತಮಗೆಲ್ಲರಿಗೂ ಸವಿಸ್ತಾರವಾಗಿ ಎಲ್ಲ ವಿಚಾರವನ್ನು ತಿಳಿದಿದೆ. ಹಾಗೂ ಇತ್ತೀಚೆಗೆ ಕೋರ್ಟಿನಲ್ಲಿ ಸಹ ಯಾವ ಒಂದು ಜಡ್ಜ್ ಅವರು ಯಾವ ರೀತಿಯ ಒಂದು ವಿಷಯವನ್ನು ಉಲ್ಲೇಖಿಸಿದರು ಅಥವಾ ಹೇಳಿದ್ರು ಅಂತ ತಾವೆಲ್ಲ ನೋಡಿದ್ದೇವೆ. ಮುಂದುವರಿದ ಭಾಗವಾಗಿ ನಮಗೆ ಸಹ ಇದನ್ನು ಪ್ರಾರಂಭಿಸುವಾಗ ಸುಮಾರು ಜನ ಎಲ್ಲ ಈ ಬಗ್ಗೆ ಬಹಳ ಟೀಕೆಗಳು ಅಥವಾ ಏನೋ ಮಾತಾಡ್ತಾರೆ ಅಂತ ಎಲ್ಲ ತಿಳ್ಕೊಂಡಿದ್ರು. ಆದರೆ ದಿನ ಹೋದಾಗ ಎಲ್ಲರಿಗೂ ಅರ್ಥವಾಗ್ತಾ ಬಂತು, ಇದೊಂದು ಸಮಾಜದಲ್ಲಿ ಬಹಳ ಮುಖ್ಯವಾಗಿ ಮಾತನಾಡುವ ಅಥವಾ ಇದನ್ನು ಹೇಳುವ ವಿಷಯ, ಜನರಿಗೆ ತಿಳಿಪಡಿಸುವುದು ಅಥವಾ ಸಮಾಜದಲ್ಲಿ ಇಂಥ ದುಷ್ಕೃತ್ಯ ಆದಾಗ ಅದನ್ನು ಹೇಳುವುದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ಎಲ್ಲರೂ ಮತ್ತೆ ತಲೆದೂಗಿ ಶುರು ಮಾಡಿದರು. ಇವರು ಎಲ್ಲಿ ತನಕ ಇನ್ನೂ ಸಹ ಇದ್ದಾರಂದ್ರೆ, ಕೋರ್ಟನ್ನೇ ಅಥವಾ ಕಾನೂನನ್ನೇ ಒಂದು ದಿಕ್ಕನ್ನು ತಪ್ಪಿಸುವಂತ ಕೆಲಸವನ್ನು ಶಾಸಕರು ಮತ್ತೆ ಅವರ ಹಿಂದ್ಗಡೆ ಯಾರು ಅವರ ಹೇಳ್ಕೊಂಡು ತಿರುಗ್ತಾರೆ, ಅವರು ಇನ್ನೂ ಸಹ ಕೆಲಸವನ್ನು ಬಿಡಲಿಲ್ಲ ಅಂತ ಬಹಳ ಬೇಸರ ಆಗ್ತದೆ. ಬಂಧುಗಳೇ, ನೀವೆಲ್ಲ ನೋಡಿದ್ದೀರಿ, ನೀವು ಸಹ ಪರಶುರಾಮ ಥೀಮ್ ಪಾರ್ಕಿಗೆ ಬಂದಿದ್ದೀರಿ, ಅದು ಬಿದ್ದ ನಂತರ ಬಂದಿದ್ದೀರಿ, ಅದನ್ನು ಅರ್ಧ ಎತ್ಕೊಂಡು ಹೋದ ನಂತರ ಬಂದಿದ್ದೀರಿ, ಆನಂತರ ಪರಿಸ್ಥಿತಿಯನ್ನು ಸಹ ನೋಡಿದ್ದೀರಿ. ಅಲ್ಲಿ ಸಂಪೂರ್ಣ ಫೈಬರ್ ಮಿಶ್ರಿತವಾದ ಏನೊಂದು ಇದು ಫೈಬರ್ ಮಿಶ್ರಿತವಾದ ಒಂದು ಪರಶುರಾಮ ಥೀಮ್ ಪಾರ್ಕ್ ಅನ್ನು ಮಾಡಿದ್ದನ್ನು ತಾವೆಲ್ಲ ಬಹಳ ಸ್ಪಷ್ಟವಾಗಿ ನೋಡಿದ್ದೀರಿ. ಆದರೂ ಇದು ಮೊನ್ನೆ ಕೋರ್ಟಿನಲ್ಲಿ ಅದನ್ನು ಪುನಃ ಇದು ಅಲ್ಲ, ಇದು NITಗೆ ರಿಪೋರ್ಟ್ ಉಂಟು, ಇದು ಬ್ರಾಸಿನ ಅಂತ ಹೇಳಿ ಇವರು ಹೇಳ್ತಿದ್ದಾರೆ. ಬ್ರಾನ್ಸ್ ಅಲ್ಲ ಅಂತ ಜಡ್ಜ್ ಅವರು ಹೇಳಿದರು. ಅದನ್ನು ಮೀರಿಯೂ ಇವರು ರಿಪೋರ್ಟ್ ಅನ್ನು ಕೊಟ್ಟು ಇದು ಬ್ರಾಸಿನ ಅಂತ ಹೇಳ್ತಿದ್ದಾರೆ. ಆದರೆ ಎಲ್ಲಿ ಸಹ ಒಂದು ಅಂಶ ಸಹ ಫೈಬರ್ ಅಂತ ಒಂದು ವರ್ಡ್ ಬರಲಿಲ್ಲ ಇಷ್ಟು ಸಮಯ. ಇದು ಬಂದು ಸಂಪೂರ್ಣ ತನಿಖೆಯಾಗಿ ಇದರ ಸತ್ಯಾಸತ್ಯತೆ ಹೊರಗೆ ಬರುವ ತನಕ ನಾವು ಇದನ್ನು ಎಷ್ಟಾದರೂ ಏನೇ ತೊಂದರೆ ಆದರೂ ಬಿಡುವ ಪ್ರಶ್ನೆ ಇಲ್ಲ. ಯಾಕಂದ್ರೆ ನೋಡಿ, ಒಂದು ಇಲ್ಲಿ ನೋಡಿ, ಒಂದು ಪರಶುರಾಮನ ಥೀಮ್ ಪಾರ್ಕಿದಕ್ಕೆ ಕಬ್ಬಿಣದ ರಾಡಿನಲ್ಲಿ ಹೊಡೆದು ಹೊಟ್ಟೆ ಮಾಡಿರುವಂಥದ್ದು. ಇದು ಬ್ರಾಸಿಗೆ ಹೊಡೆದದ. ನೀವು ನೋಡಿ, ನೀವು ಏನ್ ಗೊತ್ತಾ ಸರ್, ಇದು ಏನಾದ್ರೂ ಸಮಾಜಕ್ಕೆ ಇನ್ನೂ ಸಹ ಸ್ಪಷ್ಟ ಗೊತ್ತಾದ್ರೆ ಅದು ತಮ್ಮ ಮೂಲಕ ಮಾತ್ರ. ನಾವು ಎಷ್ಟು ಹೇಳಿದ್ರು ಅದು ಅಲ್ಲಿಗೆ ಒಂದು ಸೀಮಿತವಾಗಿರ್ತದೆ. ತಾವೇನಾದ್ರೂ ಮನಸ್ಸು ಮಾಡಿದ್ರೆ, ಯಾಕಂದ್ರೆ ಈ ರೀತಿ ಧರ್ಮಕ್ಕೆ ಅಪಚಾರ ಮಾಡುವವರನ್ನು ಅಥವಾ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡುವವರನ್ನು ಇಡೀ ಸಮಾಜ ಬಹಿಷ್ಕರಿಸಬೇಕು. ಇವರನ್ನು ಯಾವುದೇ ಧಾರ್ಮಿಕ ಕೇಂದ್ರಕ್ಕೆ ಇವರಿಗೆ ಎಂಟ್ರಿ ಕೊಡಬಾರದು. ಇವರನ್ನು ಧಾರ್ಮಿಕ ಕೇಂದ್ರದಿಂದ ಹೊರಗಿಡಬೇಕು ಇವರನ್ನು. ಯಾಕಂದ್ರೆ ಇಷ್ಟು ಸುಳ್ಳು ಹೇಳಿದ್ರು ಪುನಃ ಸಹ ಇವರ ಜನರ ಹತ್ರ, ಅವ್ರು ಪಾಪ ಮುಗ್ಧರು, ಅದು ಎಷ್ಟೋ ಜನ ಮುಗ್ಧರು, ಎಷ್ಟೋ ಜನ ಅತಿ ಬುದ್ಧಿವಂತರು. ಅವ್ರು ಇವತ್ತು ಸಹ ಹೇಳಿಕೆ ಕೊಡ್ತಿದ್ದಾರೆ.
ಅದು ಕಾಂಗ್ರೆಸ್ ಇದ್ದು, ಇವರು ಪ್ರವಾಸೋದ್ಯಮ ತೊಂದರೆ ಮಾಡ್ತಾರೆ, ಹಾಗಾಗಿ ಇದು ಯಾರಿಗೆ ತಲೆಗೆ ಬೀಳುತ್ತ? ಮೊನ್ನೆ ಮಾನ್ಯ ಕೋರ್ಟ್ ಜಡ್ಜ್ ಅವರು ಹೇಳಿದ್ರು, ಅದು ನೀವು ಅದನ್ನು ತಲೆಗೆ ಬೀಳುವ ಮೊದಲು ಬಹುಶಃ ಅದನ್ನು ನೀವು ತೆಗಿತೀರ ಅಂತ ಅವರ ಬಾಯಿಯಲ್ಲೇ ಬಂತು. ಸುಳ್ಳು ಸುಳ್ಳಿ. ಇದನ್ನು ನೋಡಿ, ಇದು ಬ್ರಾನ್ಸ ಅಲ್ಲ, ಇದು ಫೈಬರ್ ಇಲ್ಲ ಅಂತ ತಾವು ನೋಡಿ. ಆ ನಂತರ ಇನ್ನು ಮುಂದುವರೆದ ಕೆಲವೆಲ್ಲ ಫೋಟೋಗ್ರಾಫ್ಸ್ ಇದೆ, ಎಲ್ಲ ನೀವು ಕಾಪಿ ಸಹ ಕೊಡ್ತೇನೆ ನಾನು. ಇದನ್ನು ನೀವು ಪೇಪರ್ನ ಹಾಕ್ಬೇಕು, ಇದು ಯಾವ ಬ್ರಾಸ್ ಅಂತ ಹೇಳಿ ನಂಗೆ ಹೇಳಿದ್ರು. ಬ್ರಾನ್ಸ್ ಅಲ್ಲ ಅಂತ ಹೇಳಿದ್ದಾರೆ. ಅವರು ಯಾವುದು ಮಾಡಲಿಕ್ಕೆ ದುಡ್ಡು ಕೊಟ್ಟಿದ್ದಾರೆ, ಅದರಿಂದ ಮಾಡಲಿಲ್ಲ. ಅದರಿಂದ 187 ಲಕ್ಷ, ಸುಮಾರು 1.7 ಕೋಟಿ ಪ್ರಾಜೆಕ್ಟ್ ಅನ್ನು 1.25 ಕೋಟಿ ದುಡ್ಡನ್ನು ಪಡೆದುಕೊಂಡು ಜನರಿಗೆ ಮೋಸ ಮಾಡಿದ್ದಾರೆ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ಪುನರಪಿ ನಾನು ನಿಮ್ಮ ಹತ್ರ ಸೇರಿಕೊಂಡು ಇದು ಹೇಳಿದ ವಿಷಯ ಏನಂದ್ರೆ, ಇನ್ನು ನೀವು ಅದನ್ನು ಅಷ್ಟು ಚೆನ್ನಾಗಿ ಹೇಳದಿದ್ರೆ ಜನ ಪುನಃ ತಪ್ಪು ಹೇಳ್ತಿದ್ದಾರೆ, ಇವರು ಏನು ಕಾಂಗ್ರೆಸ್ನವರು ಪುನಃ ಏನು ಮಾತಾಡ್ತಾರ, ಪುನಃ ಏನು ಹೇಳ್ತಾರ ಅಂತೇಳಿ ಅವರ ಮನಸ್ಸಿಗೆ ಹೋಗುತ್ತೆ. ಯಾಕಂದ್ರೆ ಅವರು ಅದನ್ನು ಅಷ್ಟು ಸಲ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುಳ್ಳನ್ನು ನೂರಲ್ಲ 1000 ಸಲ ಹಾಕಿ ಅದನ್ನು ಸತ್ಯ ಅಂತ ಬಿಂಬಿಸಿ ನೋಡ್ತಾರೆ. ನಾವು ಒಂದು ಸಲ ಮಾಡಿದ ಸತ್ಯವನ್ನು ಎರಡನೇ ಸಲ ಹೇಳಿಕೆ ಮುಂದೆ ಇನ್ನು ನೋಡ್ತೀವಿ, ಯಾಕೆ ಇದು ಜನರಿಗೆ ಕರ್ಕಶ ಆಗ್ತದೆ ಏನೋ, ಅವ್ರು ಯಾಕೆ ನಾವು ಪುನಃ ತೊಂದರೆ ಕೊಡಬೇಕು, ಪುನಃ ಪುನಃ ಮಾತಾಡೋದು ಬಿಟ್ಟು ಸಮಾಜದಲ್ಲಿ ಬೇರೆ ತುಂಬಾ ಕೆಲಸ ಇವೆ, ಅದನ್ನು ಮಾಡಲಿ ಅಂತೇಳಿ ನಾವು ಒಂದು ಸಲ ಹೇಳಿ ಬಿಟ್ಟು ಬಿಡ್ತೇವೆ ಸಬ್ಜೆಕ್ಟ್ ಅನ್ನು. ಅವರು ಹಾಗಲ್ಲ, ಒಂದು ಸುಳ್ಳನ್ನು ನೂರಲ್ಲ 1000 ಸಲ ಹೇಳ್ತಾರೆ ಬೇಕಾದ್ರೆ. ಅದನ್ನು ನಂಬಿದ ಜನರು ಇವತ್ತು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಉಂಟು ಎಲ್ಲ ವಿಚಾರಗಳು. ತಪ್ಪಂತ ಹೇಳುವುದಿಲ್ಲ. ಸೋಷಿಯಲ್ ಮೀಡಿಯಾ ಇರುವುದು ಇಂಥ ಕಳ್ಳರಿಗೆ, ಇಂಥ ಧರ್ಮನ ಅಪಚಾರ ಮಾಡುವವರಿಗೆ, ಅಥವಾ ಧರ್ಮದ ಹೆಸರಲ್ಲಿ ಓಟು ಕೇಳಿ ರಾಜಕೀಯ ಮಾಡುವವರಿಗೆ. ಇವರು ಪ್ರಜೆ, ಇವರು ಪ್ರವಾಸೋದ್ಯಮದವರು ಅಂತಲ್ಲ, ಅವರ ಇವರ ಸ್ವಂತ ತುಂಬಿದ ಕೊಡ ಏನುಂಟು ಅದು ತುಳಿಸಿ ಸೊರಾಗಿದೆ ಸಂಪತ್ತಿನಿಂದ. ಯಾವುದು ಭ್ರಷ್ಟಾಚಾರದ, ಇವರು ಭ್ರಷ್ಟಾಚಾರ ಮಾಡಿದ್ದನ್ನು ಒಂದು ಸರಿ ಒಂದು ಬದಿಗಿಡಲು ಈ ಧರ್ಮವನ್ನು ಉಪಯೋಗಿಸ್ತಾರೆ. ಇವರು ಭ್ರಷ್ಟಾಚಾರದಲ್ಲಿ ಮಾಡಿದ ಎಲ್ಲವನ್ನು ಜನರಿಗೆ ಗೊತ್ತಾಗಿದೆ. ಇವತ್ತು ಅದನ್ನು ಮರೆಮಾಚಲು ಧರ್ಮವನ್ನು ಎದುರು ತಂದು ಮಾಡ್ತಿದ್ದಾರೆ. ಇದು ಬಹಳ ಬೇಸರ. ಅದಕ್ಕಾಗಿ ನನ್ನದು ಪುನರಪಿ ನಿಮ್ಮ ಹತ್ರ ವಿನಂತಿ ಇಷ್ಟೇ. ಅದು ಮೂರ್ತಿ ಮಾಡುವವರು ಕೃಷ್ಣನಾಯಕರು ನನ್ನ ಮೇಲೆ ಸಹ ಅಲ್ಲ ಸಲ್ಲದ ಕೆಲವೆಲ್ಲ ಅಪವಾದವನ್ನು ಹೇಳಿದರು. ಅದು ಸತ್ಯವ ಸುಳ್ಳು ಅಂತ ನಿಮ್ಗೆ ಸಹ ಗೊತ್ತಾಗಿದೆ, ಮುಂದಿನ ದಿನ ನಿಮ್ಗೆ ಸಹ ಅರ್ಥ ಆಗಿದೆ ಅದು. ಆದ್ರಿಂದ ಯಾರಿಗೆ ಆ ಬಗ್ಗೆ ಜ್ಞಾನವೇ ಇಲ್ಲವೋ, ಅಥವಾ ಒಂದ್ಸಲ ಹೇಳ್ತಾರೆ ಅದರದ್ದು ಕೊಡಲಿ ಸರಿ ಇಲ್ಲ ಹೇಳ್ತಾರೆ, ಒಂದ್ಸಲ ಮೂರ್ತಿದ ಆಂಗಲ್ ಸರಿ ಇಲ್ಲ ಹೇಳ್ತಾರೆ, ಒಂದು ಸಲ ನಾವು ಇಟ್ಟದ್ದು ಸ್ವಲ್ಪ ತಪ್ಪಾಗಿದೆ ಅಂತ ಹೇಳ್ತಾರೆ. ಅಂತವರ ಹತ್ರ ಪುನಃ ಈ ಮೂರ್ತಿಯನ್ನು ಮಾಡ್ಲಿಕ್ಕೆ ಕೊಟ್ಟರೆ ಇದು ಎಷ್ಟು ಸಮಯ ಬಾಳಿಕೆ ಬರ್ಬೋದು? ಅದರಿಂದ ನೀವು ಮಾಧ್ಯಮದ ಮೂಲಕ ಒತ್ತಾಯಿಸಬೇಕು, ಅವರು ಏನು ಇಷ್ಟೊಂದು 1.25 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಅದನ್ನು ವಾಪಸ್ ತಗೊಂಡು, ಇದು ಯಾರು ಎಕ್ಸ್ಪರ್ಟ್ ಇದ್ದಾರೆ, ನಮ್ಮ ನಾಡಿನಲ್ಲಿ ತುಂಬಾ ಜನ ಎಕ್ಸ್ಪರ್ಟ್ ಇದ್ದಾರೆ. ನಾವು ತುಂಬಾ ಹಿಂದೆ ಸಹ ನಿಮ್ಮ ಹತ್ರ ತುಂಬಾ ಸಲ ಹೇಳಿದ್ದೇನೆ. ನಮ್ಮ ಏರ್ಪೋರ್ಟಿಗೆ ಹೋಗುವಾಗ ಕೆಂಪೇಗೌಡರ ಮೂರ್ತಿಯನ್ನು ಮಾಡಿದ್ದಾರೆ. ಒಂದ್ಸಲ ಹೋಗುವಾಗ ನಾವು ಕಾರ್ ನಿಲ್ಲಿಸಿ ನೋಡಿ ಹೋಗುವಂತಾಗ್ತದೆ. ನಮ್ಮ ಬೆಳಗಾವಿಯಲ್ಲಿ ಚೆನ್ನಮ್ಮನ ಮೂರ್ತಿ ಮಾಡಿದ್ದಾರೆ, ಅಥವಾ ಮೈಸೂರಲ್ಲಿ ಮಹಾರಾಜರ ಕಾಲದಿಂದಲೂ ಎಷ್ಟೆಷ್ಟೋ ಮೂರ್ತಿಗಳಾಗ್ತಾ ಬಂದಿದೆ. ಅದು ಸಹ ಪುನರಪಿ ನಮ್ಮ ಕಾರ್ಕಳದಲ್ಲಿ ಪರೀಕ್ಷಿಸಬೇಕು, ಇದು ಕಂಚಿದಾಗಬೇಕು ಕಲ್ಲಿದಾಗಬೇಕು ಅಂತ. ಯಾಕಂದ್ರೆ ಆಲ್ರೆಡಿ ಇದು ನಮ್ಮಲ್ಲಿ ಭಗವಾನ್ ಬಾಹುಬಲಿಯ ಮೂರ್ತಿ ನೂರಾರು ವರ್ಷಗಳ ಹಿಂದೆ ಇದ್ದು ಕಲ್ಲಿದ್ದು ಎಷ್ಟು ಚೆನ್ನಾಗಿದೆ. ಕೋಟಿ ಚೆನ್ನ ಥೀಮ್ ಪಾರ್ಕ್ ಅಂತ ಮಾಡಿ ಅಲ್ಲಿ ಸಹ ಕಲ್ಲಿನ ಮೂರ್ತಿ ಇರುವುದು.
ಹಾಗಿರುವಾಗ ಇಲ್ಲಿ ಸಹ ಕಲ್ಲಿನ ಮೂರ್ತಿ ಮಾಡಿದ್ರೆ ಅಲ್ಲಿ ಕಾರ್ಕಳ ಅಂದ್ರೆ ಮಲೆನಾಡು ಪ್ರದೇಶ, ಅಲ್ಲಿ ಗಡಿ ಗಡಿ ಮಿಂಚು ಸಿಡಿಲು ಎಲ್ಲ ಬರ್ತಾ ಉಂಟು. ಆಗ ಬ್ರಾಸ್ ಮಾಡಿದ್ರೆ ಆ ಮಿಂಚು ಬಂದಕ್ಕಾಗಿ ಅದನ್ನು ಅದರಿಂದ ಆ ಒಂದು ನಾವು ಏನ್ ಹೇಳ್ತೇವೆ ಕೃತಕವಾಗಿ ನಿಲ್ಲಿಸುವುದು ಎಷ್ಟು ಒಳ್ಳೆಯದು ಅಥವಾ ಕಲ್ಲಿನ ಮಾಡೋದು ಅಂತೇಳಿ ತುಂಬಾ ವಿಮರ್ಶೆ ಮಾಡಿ ಆದಷ್ಟು ಬೇಗ ಈ ಕೆಲಸ ಆಗಿ ಪ್ರವಾಸೋದ್ಯಮಕ್ಕೆ ನಮ್ಮ ಉಮಿಕಲ್ ಬಿಟ್ಟು ತೆರವಾಗಬೇಕು. ಇದರಲ್ಲಿ ನೋಡಿ, ಇವರು ಶಾಸಕರಾಗಿ ಇವರು ಸಚಿವರಾಗಿದ್ದಾಗಲೇ ಅಲ್ಲಿ ಓಪನ್ ಮಾಡಿದ ನಂತರ ಇದನ್ನ ಮಾಡಬಾರ್ದು ಅಂತೇಳಿ ಇನ್ನ ಇದರ ಮೂಲಕ ಯಾವುದು ನಮ್ಮ ಗೋಮಾಳ ಜಾಗ ಅಂತೇಳಿ ಪಂಚಾಯತಿಗೆ ಮತ್ತೆ ಡಿಸಿಗೆ ಲೆಟರ್ ಬರೆದು ಇದನ್ನು ಸರ್ಕಾರದಿಂದ ಲೆಟರ್ ಬರೆಸಿ ಸ್ಟಾಪ್ ಮಾಡಿಸಿದ್ದಾರೆ. ಈಗ ಕಾಂಗ್ರೆಸ್ನವರ ಮೇಲೆ ಗೂಬೆ ಕೂರಿಸಿದ್ದಾರೆ. ಅದರಿಂದ ಅದು ಏನೇ ಇರಲಿ, ನಮ್ಮ ಉದ್ದೇಶ ಒಂದೇ, ಒಳ್ಳೆಯ ಪರಶುರಾಮ ಥೀಮ್ ಪಾರ್ಕ್ ಆಗಬೇಕು, ಆದರೆ ನಿಜವಾದ ಮೂರ್ತಿ ಆಗಬೇಕು. ಅದು ಯಾವುದರಿಂದ ಮಾಡಬೇಕು, ಏನ್ ಮಾಡಬೇಕು ಅಂತೇಳಿ ವಿಮರ್ಶೆ ಆಗಬೇಕು. ಮತ್ತೆ ಈ ಮೂರ್ತಿ ಯಾವುದೇ ಕಾರಣಕ್ಕೂ ಈಗ ಅರ್ಧ ಮೂರ್ತಿ ಕೃಷ್ಣ ನಾಯಕ್ ಇರ್ಬೋದು, ನಿರ್ಮಿತಿ ಕೇಂದ್ರ ಇರ್ಬೋದು, ಇವರ ಮೂಲಕ ಈ ಕೆಲಸ ಆಗಬಾರ್ದು. ಈಗಾಗಲೇ ನಿರ್ಮಿತಿ ಕೇಂದ್ರದ ಮುಖ್ಯಸ್ಥರನ್ನು ಇದನ್ನು ಸಸ್ಪೆಂಡ್ ಸಹ ಮಾಡಿದ್ದಾರೆ. ಅದರಿಂದ ಮುಂದಿನ ದಿನದಲ್ಲಿ ಇವರಿಗೆ ಮಾಡುವ ಯಾವುದೇ ಹಕ್ಕಿಲ್ಲ ಅಥವಾ ನೈತಿಕತೆ ಇಲ್ಲ. ಇವರ ಹತ್ರ ಸರ್ಕಾರ ಇವರ ಮೂಲಕ ಮಾಡಿಸದೆ ಹೊಸ ಏಜೆಂಟ್ ಅನ್ನು ಮಾಡಿ ಅದರ ಮೂಲಕ ದುಡ್ಡು ಇನ್ನಷ್ಟು ಜಾಸ್ತಿ ಖರ್ಚಾದ್ರೂ ಪರವಾಗಿಲ್ಲ, ಯಾಕಂದ್ರೆ ಪರ್ಮನೆಂಟ್ ಇರುವ ಪ್ರಾಜೆಕ್ಟ್, ನಮ್ಮ ಊರಿಗೆ ಬಂದ ಪರ್ಮನೆಂಟ್ ಪ್ರಾಜೆಕ್ಟ್, ಅದನ್ನು ಸರಿಯಾಗಿ ಆಗುವ ದಿಶೆಯಲ್ಲಿ ಆಗ್ಬೇಕಂತ ನಿಮ್ಮ ಹತ್ರ ಈ ಮಾಧ್ಯಮದ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ. ಇವರು ದಿನಕ್ಕೊಂದು ರೀತಿಯಲ್ಲಿ ಕೋರ್ಟಿಗೆ ಹೋಗ್ತಿದ್ದಾರೆ, ನಿಮ್ಗೆ ಗೊತ್ತಿರ್ಬೋದು. ಇವತ್ತಿಗೆ ಇವರು ಕೋರ್ಟಲ್ಲಿ ಹೋಗಿ ಸ್ಟೇ ತಂದಿದ್ದಾರೆ. ಯಾವುದಕ್ಕೆ? ಮೂರ್ತಿಯ ಎನ್ಕ್ವೈರಿಗೆ, ಮತ್ತೆ ಅವರ GST ಹಗರಣದ ಬಗ್ಗೆ, ಮತ್ತೆ ಅವರ ದುಡ್ಡನ್ನು ವರ್ಗಾಯಿಸಿದ ಬಗ್ಗೆ ತಂದಾಗ ಎರಡೆರಡು ಬಾರಿ ಎರಡೆರಡು ಕಡೆ ಸಿಒಡಿದವರಿಗೂ ಸ್ಟೇ ತಂದಿಟ್ಟಿದ್ದಾರೆ, ಇದಕ್ಕೂ ಸ್ಟೇ ತಂದಿಟ್ಟಿದ್ದಾರೆ. ಅದು ಕೋರ್ಟಲ್ಲೇ ಇಲ್ಲವಾಗಬೇಕು ವಿನಃ ಅದರ ಒಂದು ಮುಂದೆ ಹೋಗ್ಲಿಕ್ಕೆ ಆಗುದಿಲ್ಲ. ಅದೊಂದು ವೇಕೆಟ್ ಆದ್ರೆ ಇಮಿಡಿಯೇಟ್ ನಾವು SP ಅವರಿಗೂ ಪ್ರೆಷರ್ ಹಾಕ್ತಿದ್ದೇವೆ, DC ಅವರಿಗೂ ಹಾಕ್ತಿದ್ದೇವೆ. ನಾವು ಏನ್ ಮಾಡಿ ನಮ್ಮ ಕೈ ಕಟ್ಟಿ ಹೋಗಿದೆ, ಇವರು ಸುಳ್ಳು ಹೇಳುವ ಇವರೇ ಈಗ ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟಲ್ಲಿ ಅದು ಸರಿಯಾಗಿ ನಮಗೆ ವೇಕೆಟ್ ಆಗುವ ತನಕ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಅಸಹಾಯಕತೆಯನ್ನು ತೋರಿಸ್ತಿದ್ದಾರೆ. ಅದ್ರಿಗಿಂತಲೂ ಇದರ ಮೇಲ್ಭಾಗ ಅದನ್ನು ಕಂಪ್ಲೀಟ್, ಅದು ಸಂಪೂರ್ಣ ಫೈಬರ್ ಇದೆ, ಅದು ಕೃಷ್ಣನಾಯಕ ಅವರ ಕಸ್ಟಡಿಗೆ ಹೋಗಲಿಲ್ಲ, ಅದು ಇಲ್ಲೇ ಇಲ್ಲೇ ಉಡುಪಿ ಸುತ್ತಮುತ್ತಲೇ ಉಂಟು. ಅದನ್ನೊಂದು ಜನರಿಗೆ ಎತ್ತಿ ತೋರಿಸಬೇಕು. ನಮ್ಮ ಕಾರ್ಕಳದ ಸುನೀಲ್ ಕುಮಾರ್ ಅವರ ಘನ ಕಾರ್ಯವನ್ನು, ಫೈಬರ್ ಇಂದ ಅವರ ಸಾಧನೆ, ಸುಮಾರು 20 ವರ್ಷದ ಸಾಧನೆ ಕಾರ್ಕಳದವರು ಎತ್ತಿ ಹಿಡಿದ ಬಗೆಯನ್ನು ಇಡೀ ಧಾರ್ಮಿಕ ಇಡೀ ಕರ್ನಾಟಕ ರಾಜ್ಯದಲ್ಲೆಲ್ಲ, ದೇಶದಲ್ಲೆಲ್ಲ, ಇಡೀ ಜಗತ್ತಿಗೆ ಯಾರಾದ್ರೂ ಇಷ್ಟು ದೊಡ್ಡ ಧಾರ್ಮಿಕ ಮೋಸ ಮಾಡಿದ್ರೆ ಸುನೀಲ್ ಕುಮಾರ್ ಬಿಟ್ಟು ಬೇರೆ ಯಾರು ಸಹ ಇಷ್ಟು ದೊಡ್ಡ ಮೋಸ ಮಾಡಲಿಲ್ಲ. ನಾನಂತೂ ನನ್ನ 50 ವರ್ಷ ಜೀವನದಲ್ಲಿ ಒಂದು ಸುಮಾರು 35 ವರ್ಷ ನಾನು ಕೇಳಿದ್ದೇನೆ ಅವರು ಎರಡು. ಯಾಕೆ ಅವರು ಮಾಡಿದ ಒಂದು ಏನ್ ಹೇಳ್ತಾರೆ ಭ್ರಷ್ಟ ದುಡ್ಡಿನ ಸೇಫಿಗೋಸ್ಕರ ಧರ್ಮವನ್ನು ಉಪಯೋಗಿಸ್ತಿದ್ದಾರೆ. ಅದು ಸರಿಯಾಗಿ ಒಂದಷ್ಟು ಮಕ್ಕಳನ್ನು ದಿಕ್ಕು ತಪ್ಪಿಸ್ತಿದ್ದಾರೆ.
ಈಗ ನೋಡಿ, ಮೊನ್ನೆ ತನಕ ಎಲ್ಲರೂ ಮಾತಾಡ್ತಿದ್ರು. ಈಗ ಮೊನ್ನೆ ಜಡ್ಜ್ ಅವರು ಹೇಳಿದ ನಂತರ ಯಾರ ಹೇಳಿಕೆ ಇಲ್ಲ. ಅಲ್ಲಿ ತನಕ ಏನು ಸುತ್ತೆಯಲ್ಲಿ ತಗೊಂಡು ಹೊಡೆಯುವುದೇನು, ಸುತ್ತೆಯಲ್ಲಿ ಬಡಿಯುವುದೇನು, ಇದು ಬ್ರಾಸೆ, ಇದು ಬ್ರಾಸೆ, ಇದು ಬ್ರಾಸೆ ಅಂತ ಹೇಳಿದ್ರು. ನಾವು ಇವತ್ತು ಹೇಳ್ತೇವೆ, ಅದು ಫೈಬರ್, ಅದು ಫೈಬರ್, ಅದು ಫೈಬರೇ. ಸೊಂಟಗಿದ ಮೇಲೆ ಸಂಪೂರ್ಣ ಕೆಳಗಡೆ ಕೋರ್ಟಲ್ಲಿ ಆಗಿದೆ ಬ್ರಾಸ್ ಅಂತೇಳಿ. ನಮ್ಗೆ ಇನ್ನು ಅದು ನಂಬಿಕೆ ಇಲ್ಲ. ಅದು ಕಬ್ಬಿಣ ಏನೋ ಇರ್ಬೋದು, ಅದು ಏನೇ ಇರಲಿ, ಅದು ಕೋರ್ಟಿನಲ್ಲಿ ಕೇಸ್ ಇದೆ, ಅದರ ಪ್ರಕಾರ ಆಗ್ತದೆ. ಅದು ವೆಕೇಟ್ ಆದ್ರೆ ಸರ್ಕಾರದ ಮೇಲೆ ಖಂಡಿತ ಇನ್ನಷ್ಟು ಪ್ರೆಷರ್ ಹಾಕಿ ಅದನ್ನು ಆಗುವ ಹಾಗೆ ನೋಡ್ಕೊಳ್ತೇವೆ. ಬರ್ಬೇಕು ನಾಳೆ.
ಸರ್, ಈಗ ಅಲ್ಲಿ ಮುಂಡಿಕಲ್ ಬೆಟ್ಟದಲ್ಲಿ ಏನು ಪೆಂಡಿಂಗ್ ಆಗಿದೆ? ಏನು
ಈಗ ಏನಿಲ್ಲ, ಸೊಂಟಗಿಂತ ಕೆಳಗಿದ್ದು ಪರಶುರಾಮ ನೋಡಿ, ಈಗ ಉಂಟು ನೋಡಿ, ಈಗ ಅದು ತೋರಿಸು, ಈಗ ನೋಡಿ, ಈಗ ಈಗ ನೇತಾಡ್ತಾ ಉಂಟು ನೋಡಿ.
ಹಾಗೆ.
ಈಗ ಉಂಟು.
ಅಲ್ಲ, ಅದನ್ನು ತೆಗ್ದಿದ್ದಾರೆ ಅಂತ ಸುದ್ದಿ ಇತ್ತಲ್ಲ, ಈಗ ಇರೋದನ್ನು ಅದನ್ನು ಸಹ ತೆಗ್ದಿದ್ದಾರೆ ಅಂತ.
ಇಲ್ಲ ಇಲ್ಲ, ಇದು ಹಾಗೆ ಉಂಟು. ಈಗ ಒಂದು ನೋಡಿ, ನೋಡಿ, ಇದರ ಮೇಲೆ ನೋಡಿ, ಅಟ್ಟಳಿಗೆ ನೋಡಿ, ಇಲ್ಲಿ ಎಲ್ಲ ಇರ್ತದೆ ಕಬ್ಬಿಣ. ನಾವು ಇಲ್ಲಿ ಯಾವ್ದಕ್ಕೆ ಚರಂಡಿ ಕಟ್ಟಲಿಕ್ಕೆಲ್ಲ ಮಾಡ್ತಾ ಇದ್ದಾರೆ ಕಬ್ಬಿಣ ನೋಡಿ. ಇದು ಬರ್ಬೇಕು ಸರ್ ಪೇಪರ್, ದಯವಿಟ್ಟು ನಾಳೆ. ಇಲ್ಲ ಜನ ತಪ್ಪು ತಿಳಿತಾರೆ. ನಿಮ್ಮೆಲ್ಲ ಮೇಲೆ ನೋಡಿ, ಕಬ್ಬಿಣ ರಾಡ್ ಹಾಕಿದ್ದಾರೆ, ಮೆಶ್ ಕಟ್ಟಿಟ್ಟಿದ್ದಾರೆ.
ಸರ್, ಅದು ಪಂಚು.
ಅಲ್ಲ ಅಲ್ಲ ಅಲ್ಲ, ಇದು ಅಲ್ಲಲ್ಲ, ಕೋರ್ಟಲ್ಲಿ ಅವರು ಎನ್ಐಟಿಗೆ ರಿಪೋರ್ಟ್ ಇಟ್ಟು ಬ್ರಾಸ್ ಅಂತ ಹೇಳಿದ್ರು. ಇದು 100% ಬ್ರಾಸ್ ಅಲ್ಲ. ಅದು ನೋಡು, ಅದು ಮುಂದೆ ಕೋರ್ಟಲ್ಲಿ ಇರುವಾಗ ನಾವು ಮಾತಾಡುದು. ಅಂತೂ ಏನ್ ದುಡ್ಡು ತಗೊಂಡ್ರೆ ಅದರದ್ದಲ್ಲ, ನೀವು ಇಡೀ ಸಮಾಜಕ್ಕೆ ದ್ರೋಹ ಮಾಡಿದ್ದೀರಿ, ಜನರ ದುಡ್ಡನ್ನು ತಿಂದಿದ್ದೀರಿ ಅಂತ ಜಡ್ಜ್ ಅವರೇ ಮೊನ್ನೆ ಹೇಳಿದ್ರೆ ನಾವೆಲ್ಲ ನೋಡಿದ್ದೇವೆ. ಮತ್ತೆ
ಸರ್, ಈಗ ಅದು ಪಾರ್ಟ್ ಈಗ ಫೈಬರ್ ಅಲ್ಲ ಕಂಪ್ಲೀಟ್?
ಅದು ಮೇಲಿದ್ದು ಈಗ ಇದರ ಮೇಲೆ ತಗೊಳ್ಳೋದಿಲ್ಲ. ಅದು.